Hi, Mahesh cric info ಚಾನಲ್ಗೆ ಸ್ವಾಗತ. ನಿನ್ನೆ ನಡೆದಂಥ LSG ಮತ್ತು DC ತಂಡದ ನಡುವೆ ನಡೆದಂಥ ಈ ಪಂದ್ಯದ ಕುರಿತು ಒಂದಿಷ್ಟು ಹೈಲೈಟ್ಸನ್ನು ಹೇಳಕ್ಕೆ ಬಂದಿದ್ದೇನೆ. ನಿನ್ನೆ ನಡೆದಂಥ LSG ಮತ್ತು DC ತಂಡದ ನಡುವೆ ಮ್ಯಾಚ್ನಲ್ಲಿ LSG ತಂಡವು ಟಾಸನ್ನು ಗೆದ್ದು ಮೊದಲಿಗೆ ಬ್ಯಾಟಿಂಗನ್ನು ಆಯ್ದುಕೊಂಡಿತು. ಮೊದಲು ಬ್ಯಾಟ್ ಮಾಡಿದಂಥ LSG ತಂಡವು 167 ರನ್ಗಳಿಗೆ ತನ್ನ ಕೊನೆಯ ಎಲ್ಲ ಓವರ್ಗಳನ್ನು ಮುಗಿಸಿತು. ಅಲ್ಲಿ 7 ವಿಕೆಟ್ಗಳನ್ನು ಕಳೆದುಕೊಂಡಿತು. ಅದರಲ್ಲಿ KL Rahul ಅವರು 39 ಮತ್ತು ಆಯುಷ್ ಬಡೋನಿ ಅವರು 55 ಮತ್ತು ಅರ್ಷದ್ ಖಾನ್ ಅಂತ ಅವರು ಕ್ಯಾಮಿಯೋ ಇನ್ನಿಂಗ್ಸ್ಗಳ ಮೂಲಕ ಈ LSG ತಂಡವು 167 ರನ್ಗಳ ಒಂದು ಸಾಧಾರಣ ಮೊತ್ತವನ್ನು ಗಳಿಸಿತು. ನಂತರದಲ್ಲಿ ಬೌಲಿಂಗ್ನಲ್ಲಿ ಡೆಲ್ಲಿ ಬೌಲಿಂಗ್ನಲ್ಲಿ ಯಾರು ಮಿಂಚಿದ್ರಪ್ಪ ಅಂದರೆ ಡೆಲ್ಲಿ ಬೌಲಿಂಗ್ನಲ್ಲಿ ಖಲೀಲ್ ಅಹ್ಮದ್ ಅವರು 2 ವಿಕೆಟನ್ನು ತೆಗೆದುಕೊಂಡರು ಮತ್ತು ಇಶಾಂತ್ ಶರ್ಮಾ ಅವರು 1 ವಿಕೆಟನ್ನು ತೆಗೆದುಕೊಂಡರು ಮತ್ತು ಮುಖೇಶ್ ಕುಮಾರ್ ಅವರು 1 ವಿಕೆಟನ್ನು ತೆಗೆದುಕೊಂಡರು ಮತ್ತು ಅದರಲ್ಲಿ ಕುಲ್ದೀಪ್ ಯಾದವ್ ಅವರು 3 ವಿಕೆಟ್ಗಳನ್ನು ತೆಗೆದುಕೊಂಡರು. ಅತ್ಯುತ್ತಮವಾದಂಥ ಬೌಲಿಂಗನ್ನು ಹಾಕಿದರು ಕುಲ್ದೀಪ್ ಯಾದವ್ ಅವರು. ನಂತರದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಬ್ಯಾಟಿಂಗ್ನಲ್ಲಿ ಅವರು 170 ರನ್ ಗಳಿಸಿ ಒಂದು ಬೃಹತ್ತಾದಂಥ ಜಯವನ್ನು ಗಳಿಸಿದರು. 170 ರನ್ ಗಳಿಸಿ 4 ವಿಕೆಟನ್ನು ಅಷ್ಟೇ ಕಳೆದುಕೊಂಡು 18.1 ಓವರ್ಗಳಲ್ಲಿ ಅವರು ಒಂದು ವಿಜಯವನ್ನು ಸಾಧಿಸಿದರು. ಇದರಲ್ಲಿ ಪೃಥ್ವಿ ಶಾ ಅವರು 32 ರನ್ಗಳನ್ನು ಓಪನಿಂಗ್ ಇದ್ದಾಗ 32 ರನ್ಗಳನ್ನು ಹೊಡೆದು ಔಟ್ ಆದರು. ನೆಕ್ಸ್ಟ್ ಜೇಕ್ ಅಂತ ಹೊಸ ಪ್ಲೇಯರ್, ಇವರು 55 ರನ್ಗಳನ್ನು ಒಂದು ಬೃಹತ್ತಾದಂಥ ಮೊತ್ತವನ್ನು ಚೇಸ್ ಮಾಡಲು ಒಂದು ಯಶಸ್ವಿಯಾಗಿ ಬ್ಯಾಟಿಂಗ್ ಆಡಿದರು. ಮತ್ತು ಪಂತ್ ವಿಕೆಟ್ ಕೀಪರ್ ಕ್ಯಾಪ್ಟನ್, ಇವರು ಒಂದು ಅದ್ಭುತವಾದಂಥ ಬ್ಯಾಟಿಂಗನ್ನು ಆಡಿದರು. 41 ರನ್ ಗಳಿಸಿ ಇವರು ಔಟ್ ಆದರು. ನಂತರ ಬಂದಂತಹ ಸ್ಟಬ್ಸ್ ಅವರು ಮ್ಯಾಚನ್ನು ವಿಜಯದತ್ತ ಕೊಂಡೊಯ್ದರು. ಇಲ್ಲಿಗೆ ಈ ಮ್ಯಾಚ್ ಡೆಲ್ಲಿ ತಂಡದವರು ಒಂದು ಬೃಹತ್ತಾದಂಥ ಒಂದು ಜಯವನ್ನು ಕಂಡರು ಅಂತ ಹೇಳಬೇಕು. ನಂತರದಲ್ಲಿ ಮ್ಯಾನ್ ಆಫ್ the match ಅವಾರ್ಡನ್ನು ಕುಲ್ದೀಪ್ ಯಾದವ್ ಅವರಿಗೆ ಕೊಡಲಾಯಿತು. ಈ ಮ್ಯಾಚನ್ನು ಡೆಲ್ಲಿ ತಂಡವು 6 ವಿಕೆಟ್ಗಳ ಭರ್ಜರಿ ಜಯವನ್ನು ಕಂಡಿದೆ ಅಂತಲೇ ಹೇಳಬೇಕು. Okay, thank you. My channel Mahesh Cric Info channel subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you, bye.